ಅಯ್ಯೋ, ನಿಂಬೆಹಣ್ಣು ಒಣಗೋಗ್ಬಿಟ್ಟಿದೆ, ಹೇಗೆ ಯೂಸ್ ಮಾಡೋದು ಇದನ್ನು? ರಾಗಿಲಿ ಮುದ್ದೆ, ದೋಸೆ, ಇಡ್ಲಿ ಎಲ್ಲ ಮಾಡಿ ಮಾಡಿ ಬೋರಾಗಿದೆ, ಮಕ್ಕಳು ತಿಂತಾನೇ ಇಲ್ಲ. ಏನಾರು ಒಂದು ಹೊಸ ಟ್ರೈ ಮಾಡೋಣ. ಅನಿಲ್ ರವರ ರಾಗಿ ಶಾವಿಗೆಯಲ್ಲಿ ಉಪ್ಪಿಟ್ಟು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ವಿಡಿಯೋನ ಕೊನೆ ತನಕ ನೋಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಇಲ್ಲಿ ನೂರ ಎಂಬತ್ತು ಗ್ರಾಮಷ್ಟು ಅನಿಲ್ ಶಾವಿಗೆ ತೊಗೊಂಡಿದ್ದೀನಿ. ಇದು ಎರಡರಿಂದ ಮೂರು ಜನಕ್ಕೆ ಬ್ರೇಕ್ಫಾಸ್ಟ್ಗೆ ಸಾಕಾಗುತ್ತೆ. ಒಂದು ಬಾಣಲೆ ಅಥವಾ ಒಂದು ಪಾತ್ರೆಗೆ ಶಾವಿಗೆನ ಹಾಕ್ಕೊಂಡು ತಣ್ಣೀರನ್ನ ಆ ಶಾವಿಗೆ ಮುಳುಗುವಷ್ಟು ಹಾಕಿಟ್ಟು ಎರಡರಿಂದ ಮೂರು ನಿಮಿಷ ಅದನ್ನು ನೆನೆಯಕ್ಕೆ ಬಿಡಿ. ಎರಡರಿಂದ ಮೂರು ನಿಮಿಷ ಅದು ನೆನೆದಾದ ನಂತರ ಜಾಸ್ತಿ ಹೊತ್ತು ಬಿಟ್ಟರೆ ಅದು ಮೆತ್ತಗಾಗ್ಬಿಡುತ್ತೆ. ಈಗ ನೀರನ್ನ ಸೋರಕ್ಕೆ ಹಾಕ್ಕೊಳ್ಳಿ. ನೀರು ಸೋರ್ದಲ್ಲೇ ಹಾಗೆ ಸ್ಟೀಮ್ಗೆ ಇಟ್ಬಿಟ್ರೆ ಅದೆಲ್ಲ ಮೆತ್ತ ಮೆತ್ತಗಾಗುತ್ತೆ, ಉದ್ರುದ್ರಾಗಿ ಬರೋದಿಲ್ಲ. ಈಗ ನೀರು ಇಳ್ದಿದೆ. ಒಂದು ಪಾತ್ರೆಗೆ ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಗ್ರೀಸ್ ಮಾಡ್ಕೊಳ್ಳಿ. ಈ ನೀರು ಇಳ್ದಿರೋಂಥ ಶಾವಿಗೆನ ಅದಕ್ಕೆ ಹಾಕ್ಕೊಳ್ಳಿ. ಸ್ಟೀಮರ್ ಅಥವಾ ಒಂದು ಕಡಿಮೆ ಪಾತ್ರೆ ತೊಗೊಂಡು ಅದರಲ್ಲಿ ಈ ರಾಗಿ ಶಾವಿಗೆನ ಹದಿನೈದರಿಂದ ಇಪ್ಪತ್ತು ನಿಮಿಷದಷ್ಟು ಸ್ಟೀಮ್ ಮಾಡಿ ಬೇಯಿಸ್ಕೊಳ್ಳಿ. ಅದು ಉದ್ರುದ್ರಾಗಿ ತುಂಬ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ಒಣಗೋಗಿರೋ ನಿಂಬೆಹಣ್ಣನ್ನು ಏನು ಮಾಡೋದು ಅಂದರೆ, ಒಂದು ಲೋಟ ಬಿಸಿನೀರಿಗೆ ಆ ನಿಂಬೆಹಣ್ಣನ್ನು ಹಾಕಿ ಒಂದು ಹತ್ತು ನಿಮಿಷ ಪಕ್ಕಕ್ಕೆ ಎತ್ತಿಡಿ. ಅಷ್ಟರೊಳಗಡೆ ಇಲ್ಲಿ ಎರಡು ಈರುಳ್ಳಿ, ನಾಲ್ಕು ಹಸಿರು ಮೆಣಸಿನ್ಕಾಯಿನ ಹೆಚ್ಚಿಟ್ಕೊತಾ ಇದ್ದೀನಿ. ಈಗ ನೋಡಿ, ನಿಂಬೆಹಣ್ಣು ಬಿಸಿನೀರಲ್ಲಿ ಚೆನ್ನಾಗಿ ಮೆತ್ತಗಾಗಿರುತ್ತೆ, ಕೊಳ್ತಿರಲ್ಲ, ಇದು ಒಳಗಡೆ ಡ್ರೈ ಆಗಿರುತ್ತೆ ಅಷ್ಟೇ. ಹಾಗಾಗಿ ಕಟ್ ಮಾಡ್ಕೊಳ್ಳಿ. ಈಗ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಆರಾಮಾಗಿ ಇದನ್ನು ಉಪ್ಪಿಟ್ಟಿಗೆಲ್ಲ ಉಪಯೋಗಿಸ್ಕೋಬೋದು. ಇಲ್ಲಿ ಅರ್ಧ ಭಾಗದಲ್ಲಿ ಅರ್ಧದಷ್ಟು ತೆಂಗಿನಕಾಯಿನ ತುತ್ತಿಟ್ಕೊತಾ ಇದ್ದೀನಿ. ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ಅದಕ್ಕೆ ಕಡಲೆ ಬೀಜ ಹಾಕಿ ಅದು ಕ್ರಿಸ್ಪಿಯಾಗೋವರೆಗೂ ಹುರ್ಕೊಂಡು ಕ್ರಿಸ್ಪಿ ಆದ ನಂತರ ಗೋಡಂಬಿಯನ್ನು ಸೇರಿಸ್ಕೊಳ್ಳಿ. ಗೋಡಂಬಿ ಬ್ರೌನಿಷ್ ಆದಾಗ ಅದನ್ನು ಒಂದು ಪ್ಲೇಟ್ಗೆ ಎತ್ತಿಟ್ಕೊಂಡು ಒಂದು ಸ್ಪೂನಷ್ಟು ಕಡಲೆಬೇಳೆನ ಹಾಕ್ಕೊಳ್ಳಿ. ಕಡಲೆಬೇಳೆ ಫ್ರೈ ಆದ ನಂತರ ಅದಕ್ಕೆ ಒಂದು ನಾಲ್ಕು ಏನು ಹೆಚ್ಚಿಟ್ಕೊಂಡಿದ್ದೀವಿ ಹಸಿರು ಮೆಣಸಿನ್ಕಾಯಿ ಮತ್ತು ಈರುಳ್ಳಿಯನ್ನು ಸೇರಿಸಿ. ಇಲ್ಲಿ ಈರುಳ್ಳಿಗೆ ಈ ಹಂತದಲ್ಲಿ ಸ್ವಲ್ಪ ಉಪ್ಪು ಸೇರಿಸೋದ್ರಿಂದ ಈರುಳ್ಳಿ ಚೆನ್ನಾಗಿ ಮತ್ತು ಬೇಗ ಬೆಂದ್ಕೊಳ್ಳುತ್ತೆ. ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಮುಕ್ಕಾಲು ಪಾಲಷ್ಟು ಬೇಯಬೇಕು. ಒಂದೆರಡು ಸರಿ ಕೈ ಆಡಿಸ್ಕೊಳ್ಳಿ, ಈರುಳ್ಳಿ ಬೇಯುತ್ತೆ. Seventy five to eighty percent ಈರುಳ್ಳಿ ಬೆಂದಾಗ ಅದಕ್ಕೆ ಇಲ್ಲಿ ಕರಿಬೇವು ಸೊಪ್ಪು ಸೇರಿಸ್ಕೊತಾ ಇದ್ದೀನಿ. ಅದು ಚೆನ್ನಾಗಿ ಹೊಂದ್ಕೊಂಡ ನಂತರ ಅದಕ್ಕೆ ರಾಗಿ ಶಾವಿಗೆ ಏನು ನಾವು ಸ್ಟೀಮ್ ಮಾಡಿ ಇಟ್ಕೊಂಡಿರ್ತೀವಲ್ಲ ಅದನ್ನು ಹಾಕೋಬೇಕು. ಒಂದು ಐದು ನಿಮಿಷ ಸ್ಟೀಮರಿಂದ ಎತ್ತಿಟ್ಕೊಳೋದ್ರಿಂದ ಇದು ಉದುರುದ್ರಾಗಿ ಚೆನ್ನಾಗಿರುತ್ತೆ. ಕಾಯಿ ತುರಿ ಹಾಕ್ಕೊಂಡು ಕೈ ಆಡಿಸ್ಕೊಳ್ಳಿ. ನಂತರ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಳ್ಳಿ. ಏನು ಹುರಿದಿಟ್ಕೊಂಡಿರ್ತೀವಿ ಇಲ್ಲ ಆ ಗೋಡಂಬಿ ಮತ್ತು ಕಡಲೆ ಬೀಜನ ಸೇರಿಸಿ ಒಂದೆರಡು ಬಾರಿ ಕೈ ಆಡಿಸಿ ಒಲೆಯನ್ನು ಆರಿಸ್ಕೊಳ್ಳಿ. ಒಲೆಯನ್ನು ಆರಿಸ್ಕೊಂಡು ಅದಕ್ಕೆ ಫೈನಲಾಗಿ ಇಲ್ಲಿ ನಿಂಬೆಹಣ್ಣಿನ ರಸನ ಸೇರಿಸ್ಕೊಂಡು ಒಂದೆರಡು ಬಾರಿ ಕೈ ಆಡಿಸಿ ರುಚಿಯಾಗಿ ಒಂದು ಅದ್ಭುತವಾದಂಥ ರಾಗಿ ಶಾವಿಗೆ ಉಪ್ಪಿಟ್ಟು ರೆಡಿಯಾಗಿದೆ. ಟ್ರೈ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.